ಕೇಂದ್ರ ಸರ್ಕಾರದ ವಕ್ಫ್ ಕಾಯ್ದೆ ತಿದ್ದುಪಡಿ ವಿರೋಧಿಸಿ ರಾಮದುರ್ಗದಲ್ಲಿ ಬೃಹತ್ ಪ್ರತಿಭಟನೆ. ರಾಮದುರ್ಗ ಪಟ್ಟಣದಲ್ಲಿ ಮಂಗಳವಾರ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ 2025ನ್ನು ವಿರೋಧಿಸಿ ರಾಮದುರ್ಗ ತಾಲೂಕಾ ಸಂವಿಧಾನ ಸಂರಕ್ಷಣಾ ಸಮಿತಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ಹಿಂಪಡೆಯಬೇಕೆಂದು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಯಿತು. ಕಾರ್ ಸ್ಟ್ಯಾಂಡ್ನಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವ ಮೂಲಕ ಮಿನಿ ವಿಧಾನಸೌಧಕ್ಕೆ ಬಂದು ಸಮಾವೇಶಗೊಂಡಿತು. ಪ್ರತಿಭಟನಾ ಮೆರವಣಿಗೆಯುದ್ದಕ್ಕೂ ಮುಸ್ಲಿಮರು ಕೈಗೆ ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಸರ್ಕಾರ ಕೂಡಲೇ ಹಿಂಪಡೆಯಬೇಕು ಎಂದು ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು. ನಂತರ ರಾಮದುರ್ಗ ತಹಶೀಲ್ದಾರ್ ಪ್ರಕಾಶ್ ಹುಳೆಪ್ಗೋಳ ಅವರ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸ್ಜಿದದ ಮೌಲಾನಾ ಜಹೂರ್ ಹಾಜಿಯವರು ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿ, ಸಂವಿಧಾನಬದ್ಧ ಹಕ್ಕುಗಳನ್ನು ಕೇಂದ್ರ ಸರ್ಕಾರ ಬದಲಾವಣೆ ಮಾಡಲು ಹೊರಟಿರುವ ಕ್ರಮ ನಿಜಕ್ಕೂ ಖಂಡನೀಯ. ಸಂವಿಧಾನದ ಆರ್ಟಿಕಲ್ 26ರ ಪ್ರಕಾರ ಈ ದೇಶದ ಜನರ ಧಾರ್ಮಿಕ ಸ್ವಾತಂತ್ರ್ಯವನ್ನು ಮೂಲಭೂತ ಹಕ್ಕನ್ನಾಗಿ ಖಾತ್ರಿಪಡಿಸುತ್ತಿದೆ. ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆಯು ಧರ್ಮ ವಿರೋಧಿಯಾಗಿದೆ ಎಂದು ಹೇಳಿದರು. ಭಾರತದ ಸ್ವಾತಂತ್ರ್ಯ ಹೋರಾಟದ ಭಾಗವಾಗಿ ಭಾರತವನ್ನು ಒಂದು ಸರ್ವಧರ್ಮ ಸಮಬಾಳು ಹಾಗೂ ಎಲ್ಲರಿಗೂ ಇತರೆ ಸ್ವಾತಂತ್ರ್ಯಗಳ ಜೊತೆಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಖಾತರಿ ಮಾಡುವ ಸಂವಿಧಾನ 1950 ಜನವರಿ 26ರಂದು ಜಾರಿಗೆ ಬಂದಿತು. ಒಂದು ಬಲಿಷ್ಠವಾದ ಸಂವಿಧಾನ ನೀಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಈಡೇರಿಸದ ಕೇಂದ್ರ ಸರ್ಕಾರ ಇವತ್ತು ಬದಲಾವಣೆ ಮಾಡಲು ಹೊರಟಿರುವುದು ವಿಷಾದನೀಯ ಎಂದು ಹಳೆ ತೋರ್ಗಲ್ ಗ್ರಾಮದ ಮೌಲಾನಾ ಅಬ್ದುಲ್ ರಜಾಕ್ ಸರ್ಕಾಜಿಯವರು ಖೇದ ವ್ಯಕ್ತಪಡಿಸಿದರು. ದಲಿತ ಸಂಘರ್ಷ ಸಮಿತಿಯ ಮುಖಂಡ ಬಿಆರ್ ದೊಡ್ಡಮನಿಯವರು ಮಾತನಾಡಿ, ಇವತ್ತು ಸುಳ್ಳುಗಳನ್ನು ಹೇಳಿ ಆರ್ಟಿಕಲ್ 26ನ್ನು ಉಲ್ಲಂಘನೆ ಮಾಡಿ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿರುವುದು ಅಲ್ಪಸಂಖ್ಯಾತರ ಮೇಲೆ ನಡೆಸುತ್ತಿರುವ ದಾಳಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಕ್ಫ್ನ ಈ ಹಿಂದಿನ ಕಾಯಿದೆಯಲ್ಲಿ ಹಿರಿಯರು ತಮ್ಮ ಆಸ್ತಿಗಳನ್ನು ದಾನವಾಗಿ ದೇವರ ಹೆಸರಲ್ಲಿ ಕೊಟ್ಟಿದ್ದು ಇದೆ. ಈಗಲೂ ಆ ಕಾಯ್ದೆ ಇದೆ. ಆದರೆ ಈಗಿನ ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಿ ವಕ್ಫ್ ಕಮಿಟಿಗೆ ದಾನ ಮಾಡುವ ವ್ಯಕ್ತಿ ಕಡ್ಡಾಯವಾಗಿ ನಿರಂತರ 5 ವರ್ಷದವರೆಗೆ ಇಸ್ಲಾಮಿಕ್ ನಿಯಮಗಳನ್ನು ಪಾಲಿಸಿರಬೇಕು ಎಂದು ತಿದ್ದುಪಡಿ ಮಾಡಿದ್ದು ನಿಜಕ್ಕೂ ಖಂಡನೀಯ ಎಂದು ಸಿಐಟಿಯುನ ಮುಖಂಡ ಜಿಎಂ ಜೈನ್ ಖಾನ್, ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಘೋಡ್ಕೆ, ಜಹೂರ್ ಹಾಜಿ, ಹಾಲುಮತದ ಸಮಾಜದ ಮುಖಂಡರಾದ ಸರಿಯಪ್ಪ ಕ್ವಾರಿ, ನಿಂಗಪ್ಪ ಕರಿಗಾರ್, ಅಂಜುಮನ್ ಇಸ್ಲಾಂ ಕಮಿಟಿಯ ಮಹಮ್ಮದ್ ಶಫಿ ಬೆಣ್ಣಿ, ಜಮಿಯತ್ ಉಲ್ಮಾ ಮುಖಂಡ ಇಸ್ಮಾಯಿಲ್ ಮಕಾಂದಾರ್, ಮೌಲಾನಾ ಇಮಾಮ್ ಹುಸೇನ್, ರೆಡ್ಡಿ ಸಮಾಜದ ಜ್ಞಾನೇಶ್ವರ ಮೇಲಪ್ಗೋಳ, ಮರಾಠ ಸಮಾಜದ ರಾಜು ಮಾಣೆ, ಪಂಚಮಸಾಲಿ ಮುಖಂಡರಾದ ಪರ್ವತಗೌಡ ಪಾಟೀಲ್, ಅಂಜುಮನ್ ಕಮಿಟಿಯ ಬಸೀರ್ ಅಹಮದ್ ರೋಣ ಮುಂತಾದವರು ಮಾತನಾಡಿ ವಕ್ಫ್ ತಿದ್ದುಪಡಿ ಕಾಯ್ದೆ 2025ನ್ನು ಖಂಡಿಸಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಮುಖಂಡ ಬಿಆರ್ ದೊಡ್ಮನಿ, ಜನಪರ ಟ್ರಸ್ಟ್ ರಾಜ್ಯಾಧ್ಯಕ್ಷ ಸುಭಾಷ್ ಘೋಡ್ಕೆ, ಸಿಐಟಿಯು ಕಾರ್ಮಿಕ ಸಂಘಟನೆ ಮುಖಂಡರಾದ ಗೈಬು ಜೈನೇಖಾನ್, ನಾಗಪ್ಪ ಸಂಗೊಳ್ಳಿ, ಪರ್ವತಗೌಡ ಪಾಟೀಲ್, ಪಂಚಮಸಾಲಿ ಮುಖಂಡರಾದ ಪಡಿಯಪ್ಪ ಕ್ವಾರಿ, ನಿಂಗಪ್ಪ ಕರಿಗಾರ್, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಶಶಿಕಾಂತ್ ನೆಲ್ಲೂರ್, ರಾಜು ಶೆಲ್ವಡಿ, ಎಸ್ಜಿ ಚಿಕ್ಕನರಗುಂದ, ಸಮುದಾಯ ಘಟಕ ರಾಮದುರ್ಗ ಹಾಗೂ ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷ ಶಬ್ಬೀರ್ ಕಾಜಿ, ಶಫಿ ಬೆಣ್ಣಿ, ಜಾಮಿಯಾ ಮಸ್ಜಿದ್ ಮೌಲಾನಾ ಜಹೂರ್ ಹಾಜಿ, ಎಚ್ಎಂಸಿ ರಾಜ್ಯ ಉಪಾಧ್ಯಕ್ಷ ಎಂಕೆ ಯಾದವಾಡ್, ಅಬ್ದುಲ್ ಖಾದಿರ್ ಸರ್ಕಾಜಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಹೂರ್ ಹಾಜಿ, ಸೋಹಿಲ್ ಬೈರೆಕ್ದಾರ್, ಅಫ್ತಾಬ್ ಸರ್ಮುಲ್ಲಾ, ಎಸ್ಡಿಪಿಐ ಪಕ್ಷದ ಮುಖಂಡ ಸಾದಿಕ್ ದಿಲಾವರ್ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು. ಅಫ್ತಾಬ್ ಸರ್ಮುಲ್ಲಾ, BHEEMVAD NEWS, ರಾಮದುರ್ಗ.
ಉಳಿಸಿ ಉಳಿಸಿ,
ರಕ್ಷಿಸಿ ರಕ್ಷಿಸಿ, ಉಳಿಸಿ ಉಳಿಸಿ, ರಕ್ಷಿಸಿ ರಕ್ಷಿಸಿ, ಉಳಿಸಿ ಉಳಿಸಿ.
ರಕ್ಷಿಸಿ ದೇಶವನ್ನು ಉಳಿಸಿ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಸಂವಿಧಾನ ಉಳಿಸಿ.
ಡಾಕ್ಟರ್ BR Ambedkar ಅವರಿಗೆ. ಈ ವೇದಿಕೆ ಮೇಲೆ ಉಪಸ್ಥಿತಿರುವಂತ ಗಣ್ಯಮಾನ್ಯರಾದಂಥ ಬೆನಿಶೆಪ್ಪಣ್ಣವ್ರು ಇರ್ಬೋದು, ನಮ್ಮ ಜೌರಣ್ಣ ಇರ್ಬೋದು, ಅದೇ ರೀತಿ ನಮ್ಮ ಇಸ್ಲಾಂ ಕಮಿಟಿಯ ಅಧ್ಯಕ್ಷರು ಇರ್ಬೋದು, ಅದೇ ನಮ್ಮ ಕಮ್ಯುನಿಸ್ಟ್ ಪಕ್ಷದ ಅಧ್ಯಕ್ಷರು ಕೂಡಿದ್ದಾರೆ. ಅವರಿರೋದು ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಈ ವೇದಿಕೆ ಮೇಲೆ ಬಂದಿರೋರಿಗೆ ಎಲ್ಲ ನಮಸ್ಕಾರ ತಿಳಿಸುತ್ತಾ, ಇವಾಗ ಏನು ಒಂದು ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡ್ತಾ ಇದ್ದಾರೆ, ಆ ತಿದ್ದುಪಡಿ ನಮ್ಮ ವಿರೋಧ ಇದೆ. ಯಾಕೆ ವಿರೋಧ ಇದೆ ಅಂದ್ರೆ, ಇದು ಅವರ ಅಪ್ಪನ ಆಸ್ತಿ ಅಲ್ಲ, ಇದು ನಮ್ಮ ತಲತಲಾಂತರದಿಂದ ಬಂದಂತ ಆಸ್ತಿ ಐತಿ. ಇವತ್ತಿನ ಆಸ್ತಿ ಇದ್ರೆ ನಿನ್ನ ಕೇಂದ್ರ ಸರ್ಕಾರ ತಗೋ, ನಾ ತಯಾರದೇನೆ ಕೊಡಾಕ, ನಂದು ಆಸ್ತಿ ತಗೋ ಕೊಡ್ತೇನೆ. ಆದ್ರೆ ನಿನ್ನ ಕೇಂದ್ರ ಸರ್ಕಾರದಿಂದ ಏನ್ರ ನೀ ಆಸ್ತಿ ಕೊಟ್ಟಿದ್ರ ನೀ ತಗೋ, ನನಗ್ ತಕರಾರಿಲ್ಲ. ನಮ್ಮ ಪುರಾತನ ತತ್ವದಿಂದ ಬಂದಿದ ಆಸ್ತಿ ಐತಿ, ನಮ್ಮ ಹಿರಿಯರು ಕೊಟ್ಟಿರುವಂತ ಆಸ್ತಿ ಐತಿ, ಇದು ಮುಟ್ಲಿಕ್ಕೆ ನಿನಗ ಪವರ್ ಇಲ್ಲ. ಯಾಕಂದ್ರೆ ಇದು ನಮ್ಮ ಸಂವಿಧಾನಿಕವಾಗಿ ನಮ್ಮ ದಲಿತರಿರಬಹುದು, ನಮ್ಮ ಅಲ್ಪಸಂಖ್ಯಾತರಿರಬಹುದು, ಎಲ್ಲ ನಮ್ಮ ಜನರು ಅಂತ ಕೊಟ್ಟಿರುವಂತ ಆಸ್ತಿ ಇದು. ಇದು ಸರ್ಕಾರದಿಂದ ತೆಗೆದುಕೊಂಡಿರುವಂತ ಆಸ್ತಿ ಅಲ್ಲ. ಯಾವಾದ್ರೆ ಆಸ್ತಿ ಸರ್ಕಾರದಿಂದ ತೆಗೆದುಕೊಂಡಿದ್ದು ಇದ್ರೆ ನಿನ್ನ ಪುರಾವೆಯನ್ನ ತೆಗೆದುಕೊಂಡು ಬಾ, ಇವತ್ತ ನಿನ್ನ ನಾ ಕೊಡ್ತೇನೆ, ಕೇಂದ್ರ ಸರ್ಕಾರಕ್ಕೆ ಹಸ್ತಾಂತರ ಮಾಡ್ತೇನೆ. ನೀವು ಏನ್ ಮಾಡ್ತಾ ಇದೀರಲ್ಲ, ಇದು ಕೇಂದ್ರ ಸರ್ಕಾರದವರು ಇದು ಹರಾಮಿ ಕೆಲಸ ಮಾಡತ್ತೀರಿ ನೀವು. ಹರಾಮಿ ಕೆಲಸ ಐತಿ. ಯಾಕೆ ಹರಾಮಿ ಕೆಲಸ ಐತಂದ್ರ ನಮ್ಮ ಭಾರತ ದೇಶದ ಮುಸಲ್ಮಾನ ಪ್ರಜೆಗಳು ಒಂದೇ ನಂಬರ್. ಯಾಕಂದ್ರ ಯಾರ ಜೊತೆನ ಜಗಳ ಇಲ್ಲ, ಯಾರ ಜೊತೆ ತಂಟೆ ಇಲ್ಲ, ಏನೇ ಇಲ್ಲ. ಇದು ನಮ್ಮ ಭಾರತ ದೇಶದ ಅಲ್ಲ, ಬೇರೆ ದೇಶದವ್ರು ಯಾರು ಇಲ್ಲ ಇಲ್ಲಿ. ನಮ್ಮ ಭಾರತ ದೇಶ ನಮ್ಮ ಎಲ್ಲ ಅಲ್ಪಸಂಖ್ಯಾತರು, ಹಿಂದೂಗಳು, ಪಾರ್ಸಿಗಳು, ಜೈನರು ಎಲ್ಲ ನಮ್ಮ ರಕ್ತಗಳು ತೆಗೆದ್ರೆ ಒಂದೇ ರಕ್ತ ಐತಿದ್ರು. ಯಾವ್ದ್ರ ರಕ್ತ ಬೇರೆ ಇದ್ರೆ ಕೇಂದ್ರ ಸರ್ಕಾರದವರು ಬಂದು DNA test ಮಾಡ್ಬೋದು. ಈ ವಿಚಾರಕ್ಕೆ ಬಂದ್ರೆ ಕೇಂದ್ರ ಸರ್ಕಾರದವ್ರಿಗೆ ಏನು ಚಡಿಯೇಟನ್ನು ಕೊಡ್ಬೇಕಾಗತ್ತ ಮುಂದಿನ ದಿನಮಾನಗಳಲ್ಲಿ. ನಾವು ಸದಾ ಸಿದ್ಧದೇವಿ. ಇವತ್ತು ನಿಮಗೆ ಹೇಳ್ತಾ ಇದೀವಿ, ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನಮ್ಮ ಏನಾದ್ರೂ ನಮ್ಮ ತೆಪ್ಪಗಳೇ ಇದ್ರೆ ನಾ ಇವತ್ತ ನಮ್ಮ ಎಷ್ಟು ಮಿಲಿ ರಕ್ತವನ್ನ ಕೇಳ್ತಿರಲ್ಲ ಅಷ್ಟು ಮಿಲಿ ರಕ್ತವನ್ನ ನಮ್ಮ ರಕ್ತದಿಂದ ನಿಮಗೆ ಕೊಡಲಿಕ್ಕೆ ತಯಾರಿದೆ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ನಮ್ಮ ಏನು ನಮ್ಮ ವಕ್ಫ ಮಂಡಳಿ ಆಸ್ತಿ ಐತಿ, ಆ ಆಸ್ತಿಯನ್ನ ಏನಾರ ಮುಟ್ಲಿಕ್ಕೆ ಬಂದ್ರ ನಾವು ಮುಂದಿನ ಹೋರಾಟವನ್ನ ಚಡಿ ಏಟಿನಿಂದ ಹೋರಾಟವನ್ನು ತಿಳಿಸ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ಮತ್ತೊಮ್ಮೆ ನಮಸ್ಕಾರ ಹೇಳುತ್ತಾ, ಇವತ್ತಿನ ದಿವಸ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಕಾನೂನನ್ನ ವಾಪಸ್ ಪಡಿಬೇಕಂತ ಹೇಳ್ಕೊಂಡು ನಾವು ಇಲ್ಲಿ ಎಲ್ಲ ಸಮಾಜದ ಗುರು ಹಿರಿಯರು ಹಾಗೂ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರೆಲ್ಲರೂ ಸೇರಿ ನಾವು ಇವತ್ತ ಹರಳಯ್ಯ ಸಮಾಜದಿಂದ ಈ ಪ್ರತಿಭಟನೆಯನ್ನು ಪ್ರಾರಂಭವನ್ನು ಮಾಡಿ ಮಿನಿ ವಿಧಾನಸೌಧವರೆಗೂ ಬಂದಿದ್ದೀವಿ. ಇಲ್ಲಿ ಎಲ್ಲರೂ ತಮ್ಮದೇ ಆದಂತಹ ಶೈಲಿಯಲ್ಲಿ ಸಂವಿಧಾನಿಕ ಪದಗಳನ್ನು ಬಳಸಿ ವಕ್ಫ್ ತಿದ್ದುಪಡಿ ಕಾನೂನವನ್ನ ವಿರೋಧಿಸ್ತಾ ಇದ್ದೀವಿ. ನಾವು ಮೋದಿಜಿಯವರೇ ನಿಮ್ಗೆ ಇಷ್ಟೇ ಹೇಳ ಬಯಸ್ತೀವಿ, 11 ವರ್ಷ ಆಯ್ತು ನೀವು ಅಧಿಕಾರದಲ್ಲಿ ಬಂದು, ಜನಪರ ಕಾನೂನವನ್ನ ತಗೊಂಡ್ಬಂದ್ರೆ ನಾವು ಕೂಡ ನಿಮ್ಮನ್ನ ಬೆಂಬಲಿಸ್ತೀವಿ. ಏನ್ ಮಾಡಾಕತ್ತೀರಿ ಅಂತಂದ್ರೆ ನೀವು ಇವತ್ತು ಬರೀ ಅಲ್ಪಸಂಖ್ಯಾತರನ್ನ ಬೀದಿ ಮೇಲೆ ನಿಲ್ಸಿಲ್ಲ, ರೈತರನ್ನ ಬೀದಿ ಮೇಲೆ ನಿಲ್ಸಿದಿರಿ, ದೀನ ದಲಿತರನ್ನ ಬೀದಿ ಮೇಲೆ ನಿಲ್ಸಿದಿರಿ, ಪೊಲೀಸ್ ಇಲಾಖೆಯವರನ್ನ ಸಾಕಷ್ಟು ತೊಂದರೆಗಳನ್ನ ಕೊಟ್ಟು ಅವ್ರಿಗೂ ಕೂಡ ರಸ್ತೆ ಮೇಲೆ ಬರ್ತಕ್ಕಂಥ ಕೆಲಸವನ್ನ ಮಾಡಿದಿರಿ. ಸೈನ್ಯದಲ್ಲಿ ಭರ್ತಿಗಳನ್ನ ನಿಲ್ಲಿಸಿ ಅವರು ಹೋರಾಟ ಮಾಡುವಂತ ಸ್ಥಿತಿಯೆಲ್ಲ ತೊಗೊಂಬಂದು ನಿಲ್ಸಿದಿರಿ. ನಿಮಗೆ ಜನ ಪ್ರಶ್ನೆ ಮಾಡಬೇಕಾಗೈತಿ, ನೀವು ಯಾಕೆ ಈ ಕಾನೂನುಗಳನ್ನ ನೀವು ಜಾರಿ ಮಾಡಾಕತ್ತೀರ ಅಂತಂದ್ರ ನಿಮ್ಮ ಅಭಿವೃದ್ಧಿ ಶೂನ್ಯ ಐತಿ. ನೀವು ಚುನಾವಣೆಗಿಂತ ಮುಂಚೆ ಭಾರತ ದೇಶದ ಜನರಿಗೆ, ನೀವು ರೈತರಿಗೆ ನಿಮ್ಮ ರೈತರ ಲಾಭ ದುಗ್ನ ಮಾಡ್ತೀವಿ ಅಂತ ಹೇಳಿದ್ರಿ, ನಿರುದ್ಯೋಗ ವರ್ಷಕ್ಕೆ 2 ಕೋಟಿ ನೌಕರಿಯನ್ನು ಕೊಡ್ತೀನಿ ಅಂತ ಹೇಳಿದ್ರಿ, ದೀನ ದಲಿತರಿಗೆ ನ್ಯಾಯವನ್ನು ಒದಗಿಸಿ ಕೊಡ್ತೀನಿ ಅಂತ ಹೇಳಿದ್ರಿ, ಮಹಿಳೆಯರಿಗೆ ನ್ಯಾಯವನ್ನು ಕೊಡ್ತೀನಿ ಅಂತ ಹೇಳಿದ್ರಿ. ಇದು ಯಾವುದನ್ನು ನಿಮ್ಮ ಕೈಲೇ ಮಾಡೋಕ್ಕಾಗಲ್ದಕ್ಕ ಪ್ರತಿಯೊಂದು ಸಮಾಜದವರಿಗೆ ಅನ್ಯಾಯವನ್ನು ಮಾಡಿ ರಸ್ತೆ ಮೇಲೆ ನಿಲ್ಸಿದಿರಿ. ಯಾಕೆ ಭಾರತ ದೇಶ ಶಾಂತವಾಗಿದ್ರ ನಿಮ್ಮನ್ನ ನೀವು ಹೇಳಿದಂತ ಮಾತಿನ ಮೇಲೆ ನಡೀರಿ ಅಂತೇಳಿ ನಿಮ್ಗೆ ಪ್ರಶ್ನೆ ಮಾಡ್ತೈತೆ ಅಂತ ತಿಳ್ಕೊಂಡು ನೀವು ದಿನಾ ಎದ್ದು ಒಂದು ಇಂಥ ಒಂದು ಕಾನೂನವನ್ನ ತರಾಕ ಪ್ರಯತ್ನ ಮಾಡಾಕತ್ತೀರಿ. ಅದು ಯಾರು ಸಲುವಾಗಿ ಮಾಡಾಕತ್ತೀರಿ ಅಂತಂದ್ರ ಒಂದು ಅಂಬಾನಿ, ಒಂದು ಅದಾನಿ. ಇದರೊಳಗ ನಮ್ಮ ಒಪ್ಪ ಬಹಳಷ್ಟ ಒಂದು ಸಸ್ಪೆನ್ಸ್ ಅಂತಾರಲ್ಲ, ಒಂದು ಇಂಥದ್ದು ಒಂದು ಅಡಿಗೆ ಐತಿ. ಯಾಕಂತಂದ್ರ ಬಾಂಬೆ ಒಳಗ ಮುಖೇಶ್ ಅಂಬಾನಿ ಮನಿ ವಕ್ಫ್ ಆಸ್ತಿ ಮೇಲೆ ಐತಿ. ಅದರ ಮೌಲ್ಯ ಇವತ್ತು 1500 ಕೋಟಿ ಐತಿ, 1500 ಕೋಟಿ. ನೀವು ಮುಸಲ್ಮಾನರನ್ನ ರಕ್ಷಣೆ ಕೊಡಬೇಕು, ಮುಸಲ್ಮಾನರ ಅವರು ವಿದ್ಯಾವಂತರಾಗ್ಬೇಕಂತೇಳಿ ವಕ್ಫ್ ತಿದ್ದುಪಡಿ ಕಾನೂನನ್ನು ತಂದಿಲ್ಲ. ನಿಮ್ಮ ಉದ್ದೇಶ ಇಬ್ಬರ ಏನು ಒಂದು ಶ್ರೀಮಂತರಿದಾರ ಅವ್ರನ್ನ ಇನ್ನ ಶ್ರೀಮಂತರ ಮಾಡಕ ಈ ಕಾನೂನನ್ನ ಜಾರಿಯನ್ನ ಮಾಡಿದಿರಿ. ಅದಕ್ಕೆ ನಾವು ಎಲ್ಲ ಸಮಾಜ ವರ್ಗದವರು ನಿಮ್ಮ ಈ ನೀತಿಯನ್ನ ಖಂಡಿಸಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡಕತ್ತೀವಿ. ನಮ್ಮ ಬಹಳಷ್ಟು ಸಹೋದ್ಯೋಗಿಗಳು ಬೇರೆ ಸಮಾಜದವರಾದರೂ ನಾವು ಒಂದೇ ರಕ್ತದವ್ರು ಇದ್ದೀವಿ. ನಿಮ್ಗೆ ತೊಂದರೆ ಆದ್ರೆ ನಮ್ಮ ಜೊತೆ ಇರ್ತೀವಿ, ನಮ್ಗೆ ತೊಂದರೆ ಆದ್ರೆ ನೀವು ನಮ್ಮ ಜೊತೆ ಇರ್ರಿ ಅಂತ ಏನು ಹೇಳಿದಾರ ಅವ್ರಿಗೆಲ್ಲರಿಗೂ ನಾನು ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ.